ಜಿಲ್ಲಾ ಸ್ವೀಪ್ ಸಮಿತಿಯವರಿಗೆ, ಮಹಾನಗರ ಪಾಲಿಕೆ ಸ್ವೀಪ್ ಸಮಿತಿಗೆ ಎಲ್ರಿಗೂ ಇಲ್ಲಿ ಮೇನ್ ಕಾಂಟ್ಯಾಕ್ಟ್ ಇದ್ದಿದ್ದು ಅಂತ ಹೇಳಿದ್ರೆ ನಮಗೆ ಯಾವಾಗಲೂ ಸಹಕಾರ ಕೊಡುವಂತ ಸುಬ್ಬಯ್ಯ ಮೆಡಿಕಲ್ ಕಾಲೇಜಿನ ಪಿ ಆರ್ ಒ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ, ಧನ್ಯವಾದಗಳನ್ನು ಹೇಳ್ತೇನೆ. ಮೊಟ್ಟ ಮೊದಲಿಗೆ ಈಗ.
ಇದು ಎಲ್ಲ ಕಾಲೇಜನ್ನ ಅಟೆಂಡ್ ಮಾಡಿದೀವಿ, ಆದ್ರೆ ಮಾಡುವಂತ ವೈದ್ಯರು ನೀವು. ಅದೇ ತರ ನಾನು ಬಂದ ವಿಚಾರವನ್ನ ಚುಟ್ಕಾಗಿ ಒಂದೇ ಲೈನಲ್ಲಿ ಹೇಳ್ತೀನಿ. ಏನು ಅಂತ ಹೇಳಿದ್ರೆ, ನಾವು ಮಹಾನಗರ ಪಾಲಿಕೆಯಿಂದ ಎಲೆಕ್ಷನ್ ನಲ್ಲಿ ಸ್ವೀಪ್ ಅಂತ ಒಂದು ಪ್ರೋಗ್ರಾಮ್ ಇದೆ. ಅಂದ್ರೆ ಹೇಗೆ ಪ್ರತಿಯೊಬ್ಬ ಮತದಾರನ ಹದಿನೆಂಟು ವರ್ಷ ತುಂಬಿದ ಅರ್ಹ ಮತದಾರರು ಎಲ್ಲರೂ ಕೂಡ ಮತ ಹಾಕಬೇಕು, ಯಾರೊಬ್ರು ಕೂಡ ಮತ ಹಾಕದೆ ಹೊರಗೆ ಉಳಿಬಾರ್ದು ಅನ್ನೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ನೀವೆಲ್ಲ ಟಿವಿ, ಮೊಬೈಲ್ ನೋಡ್ತೀರಾ ಅನ್ಕೊಂಡಿದೀನಿ. ಮೊನ್ನೆ ಫಸ್ಟ್ ಫೇಸ್ ನಲ್ಲಿ ಬ್ಯಾಂಗ್ಳೂರ್ನಲ್ಲಿ ಎಲೆಕ್ಷನ್ ಆಗಿದೆ, ಫಿಫ್ಟಿ ಪರ್ಸೆಂಟ್ ಅಷ್ಟೇ ವೋಟ್ ಆಗಿದೆ. ಅಂದ್ರೆ ಫಿಫ್ಟಿ ಪರ್ಸೆಂಟ್ ಜನ ಆರಿಸಿದವರನ್ನ ಗೆದ್ದು ಬಂದವರು ಹಂಡ್ರೆಡ್ ಪರ್ಸೆಂಟ್ ಜನರನ್ನು ಆಳ್ತಾರೆ, ಫಿಫ್ಟಿ ಪರ್ಸೆಂಟ್ ಮಾತ್ರ ಆಳೋದಿಲ್ಲ. ನಿಮ್ಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನಾವೆಲ್ಲ ಕಡೆ ಪ್ರಚಾರ ಮಾಡಕ್ ಹೋದಾಗ ವಿದ್ಯಾವಂತಿಕೆ ಕಡಿಮೆ ಇರುವಂತವ್ರು ಇದರಲ್ಲಿ ಹೆಚ್ಚಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಇನ್ ಶಿವಮೊಗ್ಗ ತೀರ್ಥಹಳ್ಳಿ ಹೋದ್ರೆ above eighty percent, eighty five percent vote ಆಗುತ್ತೆ. ಟೂ ತೌಸಂಡ್ ನೈನ್ಟೀನ್ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇದ್ದೀನಿ ನಿಮಗೆ. ಅದೇ ತರ ಸಾಗರ, ಸೊರಬ, ಶಿಕಾರಿಪುರ ಎಲ್ಲ ಕಡೆ ಅಬೌವ್ ಏಯ್ಟಿ ಪರ್ಸೆಂಟ್ ವೋಟ್ ಇದೆ. ಸಿ ಎಂ ಸಿ ಲೆವೆಲ್ ಅಂದ್ರೆ ಮಹಾನಗರ ಪಾಲಿಕೆ ವ್ಯಾಪ್ತಿ ಭದ್ರಾವತಿ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಕಡಿಮೆ ಇದೆ. ಭದ್ರಾವತಿಲಾದ್ರೂ ಸೆವೆಂಟಿ ತ್ರೀ ಪರ್ಸೆಂಟ್ ಇದೆ, ಶಿವಮೊಗ್ಗ ಜನ ವೋಟ್ ಹಾಕ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ನಾವು ವಿದ್ಯಾವಂತರಾದ ಹಾಗೂ ಪ್ರಜ್ಞಾವಂತಿಕೆಯನ್ನು ಕಳೆದುಕೊಳ್ತಾ ಇದ್ದೀವಿ ಮಕ್ಕಳ. ಇದೇ ನಾನು ಇನ್ನೊಂದ್ಸರಿ ರಿಪೀಟ್ ಮಾಡ್ತಾರೆ, ಆದ್ರೆ ಪ್ರಜ್ಞಾವಂತಿಕೆಯನ್ನ ಕಳ್ಕೊಳ್ತಾ ಇದೀವಿ. ಏನು ವಿದ್ಯೆ ಅಂದ್ರೆ, ವಿದ್ಯೆ ನಮ್ಗೆ ಏನ್ ಕಳ್ಸ್ಕೊಡ್ಬೇಕು? ನೀವೆಲ್ಲ ಮುಂದೆ ಡಾಕ್ಟರ್ ಆಗ್ತೀರಾ, ಹಾಗಾದ್ರೆ ಸಮಾಜದ ಆಗು ಹೋಗುಗಳ ಬಗ್ಗೆ ನಿಮ್ಗೇನು ಕಾಳಜಿ ಇಲ್ವಾ? ನಿಮ್ಗೆ ಪಾಲಿಸಿ ಮೇಕರ್ಸ್, ನಾಳೆ ಒಳ್ಳೆ ಆಸ್ಪತ್ರೆ ಆಗ್ಬೇಕು ಅಂತಂದ್ರು ಅದಕ್ಕೆ ಬೇಕು, ಒಳ್ಳೆ ಡಾಕ್ಸ್ ಡಾಕ್ಟರ್ಸ್ ಆಗ್ಬೇಕು, ಎಲ್ಲದಕ್ಕೂ ಪಾಲಿಸಿ ಮೇಕರ್ಸ್ ಬೇಕಾಗ್ತಾರೆ. ಯಾರು? ನಾವು ಆಯ್ಕೆ ಮಾಡಿದಂತಹ ಜನಪ್ರತಿನಿಧಿಗಳೇ ನಿಮ್ಗೆ ಬೇಕಾಗುವಂತ ಎಲ್ಲ ಪಾಲಿಸಿಯನ್ನ ಕ್ರಿಯೇಟ್ ಮಾಡುವಂಥದ್ದು. ನಾವು ಸರಿಯಾದ ದಿಕ್ಕಿನಲ್ಲಿ ಆಲೋಚನೆ ಮಾಡಿ ಯಾವುದೇ ಪ್ರೇರೇಪಣೆಗಳಿಗೆ, ಆಮಿಷಗಳಿಗೆ ತಮ್ಮನ್ನು ನಾವು ಬಲಿ ಕೊಟ್ಕೊಳ್ದೆ, ಹೆಚ್ಚಾಗಿ ಪ್ರಜ್ಞಾವಂತರು ನೀವು ಯಾವುದೋ ಸಣ್ಣ ಪುಟ್ಟ ಐನೂರು ಸಾವಿರ ಆಸೆಗೆ ಒಳಗಾಗೋದಿಲ್ಲ. ನಿಮ್ಮಂಥವರೆಲ್ಲ ಓಟಲ್ಲಿ ಭಾಗವಹಿಸಿ ಸರಿಯಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿದ್ರೆ ದೇಶದ ಪ್ರಜಾಪ್ರಭುತ್ವ ಗಟ್ಟಿಯಾಗತ್ತೆ. ಎಷ್ಟೋ ರಾಷ್ಟ್ರಗಳಲ್ಲಿ ಪ್ರಜಾಪ್ರಭುತ್ವನೇ ಇಲ್ಲ, ನಿಮ್ಗೆಲ್ಲ ಗೊತ್ತಿದೆ. ಯಾರು ಆಳ್ತಾರೋ ಮಿಲಿಟರಿ ಆಡಳಿತ, ಇನ್ಯಾವುದಕ್ಕೂ ನಾವು ತಲೆಬಗ್ಸ್ಬೇಕು. ಬಟ್ ಇಲ್ಲಿ ನಮ್ಮ ಸಂವಿಧಾನ ನಮ್ಗೆಲ್ಲವನ್ನ ಕೊಟ್ಟಿದೆ. ನೀವೆಲ್ಲಾದ್ರೂ ವಾಸಿಸ್ಬೋದು. ಎಲ್ಲ ನನಗೆ ಗೊತ್ತಿದ್ದ ಹಾಗೆ ತುಂಬಾ ಬೇರೆ ಬೇರೆ ರಾಜ್ಯದಿಂದ ಕೂಡ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸಿ ಎಂ ಸಿ ವ್ಯಾಪ್ತಿಯವರು ಎಷ್ಟು ಜನ ಇದ್ದೀರಾ ಇಲ್ಲಿ? ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ವೋಟರ್ I D ಇರೋರು ಕೈ ರೈಸ್ ಮಾಡ್ಬೋದಾ, ಹೇಳ್ಬೋದಾ? Please up your hand. ಎಷ್ಟು ಜನ ಇದ್ದೀರಾ? ಇಷ್ಟೇ ಜನ. ಸಿ ಎಂ ಸಿ ಮಹಾನಗರ ಪಾಲಿಕೆ ಅಂದ್ರೆ ಗೊತ್ತಲ್ಲ, town limit, Shivamogga town limit. ಉಳಿದವರೆಲ್ಲ ಉಳಿದವರೆಲ್ಲ ವೋಟ್ ಹಾಕ್ತೀರಲ್ಲ ಎಲ್ರು? ಹಾ, ಆಗಿದ್ಯಾ? ಎಷ್ಟು ಜನಕ್ಕೆ ವೋಟ್ ಆಗಿದೆ ಮೊನ್ನೆ ಫಸ್ಟ್ ಫೇಸ್ ಅಲ್ಲಿ? ವೆರಿ ಗುಡ್. ವೋಟ್ ಹಾಕಿದ್ದೀರಾ? ಅದ್ರಲ್ಲಿ ವೋಟ್ ಹಾಕ್ದವ್ರು ಎಷ್ಟು ಜನ? Very good. Vote ಎಷ್ಟು ಜನ ಹಾಕಿದ್ದೀರಿ ಇದ್ರಲ್ಲಿ? ಬೆರಳು ತೋರಿಸಿ. ಶಾಹಿ ಇರ್ಬೇಕಲ್ಲ ನಿಮ್ದು, ಈ ಬೆರಳಲ್ಲಿ ಶಾಹಿ ಇರ್ಬೇಕಲ್ಲ. ಎಷ್ಟು ಜನ ಹಾಕಿದ್ದೀರಾ? ವೆರಿ ಗುಡ್. ಒಂದು ಕ್ಲಾಪ್ಸ್ ನನ್ನ ಪರವಾಗಿ. ಎಲ್ಲರೂ ಕೂಡ ಜೋರಾಗಿ ಹಾಕಿ. ಇದನ್ನೇ ಕೇಳ್ಕೊಳ್ತಾ ಇರೋದು, ಇಷ್ಟನ್ನೇ ಕೇಳ್ತಾ ಇರೋದು. ಹೇಗೆ ನಿಮ್ಮ ಸ್ನೇಹಿತರು ಮುಂದಿನ ಎಲೆಕ್ಷನ್ ವೋಟ್ ಹಾಕಿದ್ದಾರೆ, ಯಾರು ವೋಟ್ ಹಾಕಿಲ್ವೋ ಅವರಿಗೆ ನಿಜವಾಗ್ಲೂ ನನ್ಗೊಂದು ಬೇಸರ ಆಗಿದೆ. ಯಾರು ಹಾಕಿಲ್ವೋ, ಯಾಕಂದ್ರೆ ರಜೆ ಕೊಡ್ತಾ ಇದೆ, ಅವತ್ತು ಕಾಲೇಜ್ ನಡೆಸೋಂಗಿಲ್ಲ, ನಿಮ್ಮ ಪ್ರಾಂಶುಪಾಲರಾಗ್ಲಿ ಪ್ರಾಧ್ಯಾಪಕರು ಯಾವುದೇ ಪಾಠ ಮಾಡೋ ಹಾಗಿಲ್ಲ. ನಾಡಿದ್ದು ಯಾರಿಗೆಲ್ಲ ವೋಟ್ ಇದೆ? ಸೆವೆನ್ ಕೈ ಎತ್ತಿ. Seven seven.
ನನ್ನ ಮತ ನನ್ನ ಹಕ್ಕು ಅಂತ ಹೇಳ್ಬೇಕು. ನನ್ನ ಮತ, ನನ್ನ ಮತ ನನ್ನ ಹಕ್ಕು, ನನ್ನ ಮತ. ಧನ್ಯವಾದ. ಗಳಲ್ಲೇ ತುಂಬಾ ಕಡಿಮೆ ಪ್ರಮಾಣದ ಮತದಾನ ಆಗ್ತಾ ಇದೆ. ನೀವೆಲ್ಲರೂ ಕೂಡ ನಾಳೆ ಉತ್ತಮ ಪ್ರಜೆಗಳಾಗುವಂಥವ್ರು, ಡಾಕ್ಟರ್ ಆಗುವಂಥವ್ರು, ಬೇರೆಯವರನ್ನ ನೀವು ಟ್ರೀಟ್ ಮಾಡುವಂತಹ ಕೆಲಸವನ್ನ ಮಾಡುವಂಥವ್ರು. ಹಾಗಾಗಿ ನಿಮ್ಮ ಕೈಯಲ್ಲಿ ಭವಿಷ್ಯ ಅಡಗಿದೆ. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ಮತದಾನ ಮಾಡಬೇಕು. ಈಗಾಗ್ಲೇನೆ ಕೆಲವ್ರು ಮಾತ್ರ ಹೋಗಿ ವೋಟ್ ಹಾಕಿದ್ದೀರಾ, ಕೆಲವ್ರು ಹಾಕಿಲ್ಲ. ಅಟೆಂಡೆನ್ಸ್ ಏನ್ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ರಾಷ್ಟ್ರದ ಭವಿಷ್ಯಕ್ಕೋಸ್ಕರ. ಪ್ರಾ- ಪ್ರಾಂಶುಪಾಲರಿಗಾಗ್ಲಿ ಅಥವಾ ಕಾಲೇಜ್ಗಾಗ್ಲಿ ಅದರಿಂದ ಯಾವುದೇ ಲಾಭ ಇಲ್ಲ. ಆದ್ರೆ ನಮ್ಮ ನಿಮಗೂ ಮಾತಾಡೋಕೆ ಅವಕಾಶ ಕೊಡ್ತೀವಿ. ಯಾಕೆ ಅಂತಂದ್ರೆ ನಾವು ಬಂದಿರೋದೇ ಮತದಾನ ಜಾಗೃತಿಗೋಸ್ಕರ. ಹಾಗಾಗಿ ನಿಮ್ಮಲ್ಲಿ ಕೂಡ ನಾವು ಮಾತಾಡಿಸ್ತೀವಿ ಸ್ಟೂಡೆಂಟ್ಸ್ಗಳ ಹತ್ರ, ಆವಾಗ ಖಂಡಿತ ಮಾತಾಡಿ. ನಮ್ಗೆ ಈಗ ಒಂದು ಅವಕಾಶವನ್ನ ಕೊಡಿ. ಆ, ಯಾಕೆ ಮತ ಮಾಡಬೇಕು ಅನ್ನುವಂಥದ್ದು, ನಮ್ಮೆಲ್ಲರೂ ನಾವು ಇವತ್ತು ಏನು ವಿದ್ಯಾವಂತರಿದ್ದೀವಿ, ನಮ್ಮ ಮೂಲಕ ಸಮಾಜದ ಸದೃಢ ಸಮಾಜದ ಭವಿಷ್ಯಕ್ಕೆ ನಾವೆಲ್ಲರೂ ಕೂಡ ಮತ ಹಾಕ್ಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ನಾವು ನಾವೊಂದು ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೆ ಕೊಟ್ಟಿರುವಂತಹ ಒಂದು ಹಕ್ಕು ಮತದಾನ. ಆದ್ರೆ ನಮ್ಮ ವಿಪರ್ಯಾಸ ಏನು ಅಂತ ಹೇಳಿದ್ರೆ, ನಾವು ಪ್ರತಿಯೊಂದು ಶಾಲಾ ಕಾಲೇಜುಗಳು, ಮನೆ ಹತ್ರ, ಸ್ವಸಹಾಯ ಸಂಘಗಳವ್ರ ಹತ್ರ, ಪ್ರತಿಯೊಬ್ಬರ ಹತ್ರ ಹೋಗಿ ದಯಮಾಡಿ ಮತ ಹಾಕಿ, ದಯಮಾಡಿ ಮತದಾನ ಮಾಡಿ, ನಿಮಗೆ ಕೊಟ್ಟಿರೋ ಹಕ್ಕನ್ನ, ನಿಮ್ಮ ಕರ್ತವ್ಯವನ್ನ ನಿಭಾಯಿಸಿ ಅಂತ ಕೇಳುವಂತಹ ಒಂದು ವಿಪರ್ಯಾಸ ನಮಗೆ ಬಂದಿದೆ. ಪ್ರತಿಯೊಬ್ಬರು ಕೂಡ ನನಗೆ ಕೊಟ್ಟಿರುವಂತಹ ಹಕ್ಕು ಸಂವಿಧಾನಾತ್ಮಕವಾಗಿ ನಾನು ಅದನ್ನ ಚಲಾವಣೆ ಮಾಡಬೇಕು ಅಂತಂದು ನಮ್ಮಲ್ಲೇ ನಮ್ಮ ಮನಸ್ಸಲ್ಲೇ ಬರ್ಲಿಲ್ಲ ಅಂತ ಹೇಳಿದ್ರೆ ಯಾರು ಎಷ್ಟೇ ಪುಷ್ ಮಾಡಿದ್ರು ಕೂಡ ಸಾಧ್ಯ ಇಲ್ಲ. ನಂಗೆ ಹಸಿವಾಯಿತು, ನಾನು ಊಟ ಮಾಡ್ಬೇಕು, ನಾನ್ ತಿಂಡಿ ತಿನ್ಬೇಕು, ಬಲವಂತವಾಗಿ ಯಾರಿಗೂ ಕೂಡ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಇದು ಕೂಡ. ಹಾಗಾಗಿ ನಾವೆಲ್ಲರೂ ನಿಮಗಾಗಿ ಅಂದ್ರೆ ಯಾರು ಮತದಾರರಿದ್ದಾರೆ ಅವರೆಲ್ಲರೂ ಕೂಡ ಮತದಾನದಲ್ಲಿ ಪಾಲ್ಗೊಳ್ಬೇಕು. ಶಿವಮೊಗ್ಗ ನಗರ ಈಗ ಮೇಡಮ್ ಏನ್ ಹೇಳಿದ್ರು ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಅಂತ, ಅದು ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕು ಅನ್ನುವಂತಹ ಆಶಯದೊಂದಿಗೆ ನಾವು ಮಹಾನಗರ ಪಾಲಿಕೆಯ ಒಂದು ತಂಡ ಏನಿದೆ ನಮ್ಮ ಎಲ್ಲ ಸ್ನೇಹಿತರ ಒಡಗೂಡಿ ನಾವು ಬಿಸಿಲು ಯಾವುದನ್ನು ಲೆಕ್ಕ ಮಾಡ್ತಾ ಇಲ್ಲ, ಪ್ರತಿಯೊಂದು ಕಡೆಗೂ ಹೋಗಿ ಈ ರೀತಿಯ ಅವೇರ್ನೆಸ್ ಅನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಾವು ಬೇರೆ ಬೇರೆ ಕಡೆ ನಿನ್ನೆ ಸಹ್ಯಾದ್ರಿ ಕಾಲೇಜ್ನಲ್ಲಿ ನಾವು ಸೈನ್ಸ್ ಕಾಲೇಜಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಅಲ್ಲಿ ಆ, ಬೇರೆ ಬೇರೆ ವಿಧದ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನ ನಡೆಸಿದ್ವಿ. ಅದೇ ರೀತಿ ನಿಮ್ಮಲ್ಲಿ ಈಗ ನಾವು ರಸಪ್ರಶ್ನೆ ಕಾರ್ಯಕ್ರಮದ ಮೂಲಕ ಮತದಾನ ಜಾಗೃತಿಯನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನನ್ನ ರಿಕ್ವೆಸ್ಟ್ ಏನು ಅಂತಂದ್ರೆ ಪಾಲಿಕೆಯ ಮೂಲಕ ಸ್ವೀಪ್ ತಂಡದ ಮೂಲಕ ಪ್ರತಿಯೊಬ್ಬರು ಮತದಾನದಲ್ಲಿ ಪಾಲ್ಗೊಳ್ಳಿ. ನಿಮ್ಮ ಅಕ್ಕಪಕ್ಕದ ಮನೆಯವರಿಗೂ ಕೂಡ ಮತದಾನ ಮಾಡಿ ಬಂದ್ರ ಮತ ಹಾಕಿ ಅಂತ ನೀವು ಕೂಡ ಎಲ್ಲರಿಗೂ ಹೇಳೋದ್ರ ಮೂಲಕ ನಮ್ಮ ಜೊತೆಗೆ ಕೈ ಜೋಡಿಸಿ ಅಂತ ಕೇಳ್ಕೊಳ್ತೀನಿ. ನಾವು ನೀವೆಲ್ಲರೂ ಕೂಡ ಎದ್ದು ನಿಂತು ನಿಮ್ಮ ಬಲಗೈಯನ್ನ ಚಾ- ಕೈ ಚಾಚಿದ್ರೆ ನಾನೊಂದು ಓತ್ ಹೇಳ್ಕೊಡ್ತೀನಿ, ದಯಮಾಡಿ ಎಲ್ಲರೂ ಕೂಡ ಅದನ್ನ ರಿಪೀಟ್. ಉಳ್ಳ ಭಾರತದ ಪೌರರಾದ ನಾವು ನಮ್ಮ ಮತ್ತು ಮುಕ್ತ ನ್ಯಾಯಸಮ್ಮತ ಎತ್ತಿ ಹಿಡಿಯುತ್ತೇವೆಂದು ಮತ್ತು ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ. ಜೈ.
Good morning, everybody. I'm Ishita from first year M B B S. It's our duty to cast vote because we might think that one vote of, our, of ours will not matter. One vote ಇಂದ ಏನೂ ಆಗಲ್ಲ, ಮಿಸ್ ಮಾಡೋಣ ಅಂತ ಅನ್ಕೊಬೋದು, but that one vote will be very important to elect the right person, because India is in a developing stage and we have to elect the right person who will help the main wing of the whole India to develop the India in a better way. So everybody, let's go and vote, because we have that mindset in our head that uh, without taking any money or any influence, we can select a person. Though we don't know a lot of things about politicians, like whoever is standing or who is elect, who is participating in the election, at least when we talk to our parents, they'll give us an idea about who we should vote. So let's all go and vote. Thank you.
Electronic voting machine.
ಸರಿಯಾದ ಉತ್ತರ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್.
ಒಂದು ನಿಮಿಷ ಎಲ್ಲರೂ.
ರೇಡಿಯೋ ಶೋನಲ್ಲಿ ಮಾಡಿದ್ದಲ್ಲ, ಪ್ರಿನ್ಸಿಪಾಲ್ ಮುಂಚೆನೆ ಮಾಡಿದ್ದು. ಸೊ ನಮ್ಗೆ ಬೈಬೇಡಿ. Thank you sir. ಈಗ ಅನುಪಮ ಮೇಡಮ್ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಮೊದಲನೆಯ ರೆಡಿನಾ? ಮೊದಲನೆಯ ಪ್ರಶ್ನೆ ಹೀಗಿದೆ: ಕೇಂದ್ರ ಚುನಾವಣಾ ಆಯೋಗ ಸ್ಥಾಪನೆಯಾದ ದಿನಾಂಕ ಹಾಗೂ ವರ್ಷ ಯಾವುದು? ಓಕೆ, ಅಲ್ಲಿ ಅಲ್ಲೊಬ್ರು ಕೈ ಎತ್ತಾರೆ. ಒಂದು ನಿಮಿಷ, ಒಂದು ನಿಮಿಷ, ಅಲ್ಲಿ ಕೈ ಎತ್ತಾರೆ. Silence please. ಒಂದು ನಿಮಿಷ, ಒಂದು ನಿಮಿಷ, ಅಲ್ಲಿ ಕೇಳ್ತಾ ಇದ್ದೆ.
January nineteen fifty.
Very good.
ಮೇಲೆ ಬರಲಿಕ್ಕೆ ಆಹ್ವಾನಿಸ್ತಾ ಇದ್ದೀನಿ. Sir, thank you sir. Next ನಮ್ಮ ಮಹಾನಗರ ಪಾಲಿಕೆಯ ಆ, ಹಾಗೆ ಡಾಕ್ಟರ್ ವೈಭವ್ ಸರ್ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅಜಯ್ ಸಿಂಹ ವೇದಿಕೆ ಮೇಲೆ ಬರಬೇಕು.
Myself Shreyas from first term M B B S. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಸಾರ್ವತ್ರಿಕ ಚುನಾವಣೆಗಳು ನಡೆಯುತ್ತಿದೆ ನಮ್ಮ ಭಾರತದಲ್ಲಿ. So it is a right of everyone to vote. ನಾನು ವೋಟ್ ಮಾಡಿ ಬಂದಿದ್ದೀನಿ. ನಮ್ಮೂರಲ್ಲಿ ಫಸ್ಟ್ ಫೇಸ್ ಅಲ್ಲೇ ಆಯ್ತು. So I request everyone to vote here. ಒಬ್ಬೊಬ್ರು ಥಿಂಕ್ ಮಾಡಿದ್ರೆ ನಾನು ಒಂದು ವೋಟ್ ಇಂದ ಏನಾಗುತ್ತೆ ಏನಾಗುತ್ತೆ ಅಂತ. ನಮ್ಮ ಕ್ಲಾಸಲ್ಲಿ ಟೂ ಹಂಡ್ರೆಡ್ ಮೆಂಬರ್ಸ್ ಇದ್ದಾರೆ. ಸೊ ಟೂ ಹಂಡ್ರೆಡ್ ವೋಟ್ಸ್ ಹೋಗುತ್ತಲ್ಲಿ. So please think and please vote wisely. This is the only time where we can choose the future of our country. ಆಮೇಲೆ ವೋಟ್ ಮಾಡಿದ್ರೆ ಬೇರೆ ಯಾರೋ ಬಂದು ಅವ್ರನ್ನ ಬೈಯೋದಕ್ಕೂ ನಮ್ಗೆ ಹಕ್ಕಿರೋದಿಲ್ಲ, ನಾವು ಈ ಹಕ್ಕನ್ನ ಸರಿಯಾಗಿ ಯುಟಿಲೈಸ್ ಮಾಡ್ಕೊಂಡಿಲ್ಲ ಅಂದ್ರೆ. So please vote, please educate others to vote. Thank you.
ಈಗ ಕ್ವಿಜ್ ನಡೆಸಲಿಕ್ಕೆ ಅಜಯ್ ಸಿಂಹ ಅವ್ರು ಬರ್ತಾರೆ.
ಅಂದ್ರೆ ನಾವೆಲ್ಲರೂ ಚುನಾವಣೆಯಲ್ಲಿ ಯಶಸ್ವಿಯಾಗಿ ಪಾರ್ಟಿಸಿಪೇಟ್ ಮಾಡಬೇಕು. I mean to say, ನಾವು ಮತದಾನ ಮಾಡಬೇಕು ಅನ್ನೋದು ನಮ್ಮೆಲ್ರಿಗೂ ಇರುವಂತಹ ಹಕ್ಕು ಮತ್ತು ಕರ್ತವ್ಯ. ಇದು ನಾವೆಲ್ಲರೂ ಚಾಚು ತಪ್ಪದೆ ಕಟ್ಟುನಿಟ್ಟಾಗಿ ಪಾಲಿಸೋಣ. ಅದ್ರ ಜೊತೆಲಿ ಕ್ವಿಜ್ ಅಂದ್ರೆ ನೀವೆಲ್ಲರೂ ಏನ್ ಅನ್ಕೊಂತೀರಾ ಅಂದ್ರೆ, ಓಕೆ, ಕ್ವಿಜ್ ಅಂದ್ರೆ ಇದಕ್ಕೊಂದು ಕ್ವಶನ್ ಕೇಳ್ತಾರೆ, ಅದಕ್ಕೆ ಉತ್ತರ ಕೊಡಬೇಕು, ಸಹಜ, ನಾವು ಈಗ ಅದನ್ನೇ ಮಾಡ್ತೀವಿ ಅಂತೇಳಿ. ಅದು ನಿಮ್ಮ ಜ್ಞಾನವನ್ನು ಪರೀಕ್ಷೆ ಮಾಡೋದಕ್ಕೆ ಅಂತ ಖಂಡಿತ ಅಲ್ಲ, ಜ್ಞಾನವನ್ನ ಹಂಚ್ಕೊಳ್ಳೋದಕ್ಕೆ ಅಂತ ಅನ್ಕೊಳ್ಳೋಣ. ನಮಗೆ ಗೊತ್ತಿಲ್ಲದೆ ಇರೋದನ್ನ ತಿಳ್ಕೊಳಕ್ಕಾಗತ್ತೆ ಅಂತ. ಯಾವಾಗಲೂ ಕ್ವಿಜ್ ಪಾರ್ಟಿಸಿಪೇಟ್ ಮಾಡಿದ್ರೆ ಎರಡು ಉಪಯೋಗ ಆಗಿರುತ್ತೆ. ಒಂದು ಗೆಲುವು ಸೋಲು, ಇನ್ನೊಂದು ಜ್ಞಾನದ ಅರ್ಜನೆ. ಅಂದ್ರೆ ಜ್ಞಾನ ನಮಗೆ ಸಿಗತ್ತೆ ಅಂತೇಳಿ, ವಿ ಅನ್ನೋ ಅದನ್ನ ತಗೊಳಕ್ಕಾಗತ್ತೆ ನಮಗೆ ಅನ್ನೋದನ್ನ. ಸೊ ಹಾಗಾಗಿ ಈಗ ನಾ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತೀನಿ. ಅದಕ್ಕೆ ಯಾರಿಗೆ ಉತ್ತರ ಗೊತ್ತಿದೆ ನೀವು ಕೈ ಎತ್ತಿದ್ರೆ ನಿಮ್ಮ ನೀವಿರುವ ಜಾಗಕ್ಕೆ ಮೈಕ್ ಬರುತ್ತೆ, ನೀವು ಅದಕ್ಕೆ ಉತ್ತರ ಹೇಳ್ಬೋದು ಅಂತೇಳಿ. ಆಗ್ಬೋದಾ? ರೆಡಿ?
Eighteen Even for the first phase, that is April twenty-sixth and May seventh, condition is on May ninth, something will be there. What is that? Yes, verification of your finger for the ink. Those who are not having ink will not be getting the attendance. Half an hour to one hour, after you are free. Anyhow, May ninth we are going to verify. As already told, I am not telling now. So even for twenty-sixth session also, told the same thing. On May ninth we are going to verify. And those who are not having the ink mark will be marked two days absent retrospectively. Thank you. Go and vote.
Bharat ಮಾತಾ ಕಿ. ದಯಮಾಡಿ ಗಲಾಟೆ ಮಾಡಬೇಡಿ. ಕಾರಣ ಏನು ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೋಸ್ಕರನೇ ನಾವು ಬಂದಿರೋದು. ಹಾಗಾಗಿ ದಯಮಾಡಿ.
Uh, nineteen fifty-one to nineteen fifty-two.
Very good. Nineteen fifty one to nineteen fifty two. Very nice. Next. ಸರಿ, ಇನ್ನೊಂದು ಹೇಳಿ ಹೇಳಿ.
Nineteen eighty two.
Very nice.